Hi friends, welcome back to my channel. ಇವತ್ತು ಬೆಳಗ್ಗೆನೆ ಮಳೆ ಸ್ಟಾರ್ಟ್ ಆಗಿದೆ. ಒಂದು ಕಡೆಯಿಂದ ಮಕ್ಕಳಿಗೆ ಸ್ಕೂಲೆಲ್ಲ ಶುರು, ಇವತ್ತು ವರ್ಷಕ್ಕೆ ಕೂಡ ಸ್ಕೂಲ್ ಶುರು. ಹಾಗಾಗಿ ನಾನು ಬೇಗ ಬೇಗ ಟಿಫಿನ್ಗೆ ರೆಡಿ ಮಾಡ್ತಾ ಇದ್ದೇನೆ. ಆದರೆ ಬೆಳಗ್ಗೆಯಿಂದ ಮಳೆ ಬರ್ತಾ ಉಂಟು, ಎಂತ ಅಂತೇಳಿ ಗೊತ್ತಾಗೋದಿಲ್ಲ. ಸ್ಕೂಲ್ ಶುರು ಆಗುವಾಗ ಮಳೆ ಕೂಡ ಜಾಸ್ತಿ ಆಗ್ತದೆ. ಗಂಟೆ ಆರು ಹತ್ತಾಯಿತು. ಪಲಾವ್ಗೆ ರೆಡಿ ಮಾಡಿ ನಾನು ಬಂದದ್ದು. ನಾನು ಮಸಾಲ ಪುಡಿ ಹಾಕಿ ಮಾಡ್ತಾ ಇಲ್ಲ, ನಾನು ಮನೆಯಲ್ಲಿ ಗ್ರೈಂಡ್ ಮಾಡಿರುವ ಮಸಾಲದಿಂದ ಪಲಾವ್ ಮಾಡ್ತಾ ಇದ್ದೇನೆ. ನೋಡಿ, ಒಗ್ಗರಣೆಗೆ ತುಪ್ಪ ಮತ್ತು ಎಣ್ಣೆ ಹಾಕಿ ಇದರಲ್ಲಿ ಗ್ರೀನ್ ಮಸಾಲ ನಾನು ರುಬ್ಬಿದ್ದೇನೆ. ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಲವಂಗ, ಏಲಕ್ಕಿ, ಚಕ್ಕೆ ಮತ್ತು ಕರಿಮೆಣಸು ಇಷ್ಟನ್ನು ಹಾಕಿ ರುಬ್ಬಿ ಪೇಸ್ಟ್ ಮಾಡಿದ್ದೇನೆ. ಆ ಪೇಸ್ಟನ್ನು ಮೊದಲಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೇನೆ. ಫ್ರೈ ಸ್ವಲ್ಪ ಫ್ರೈ ಆದ ನಂತರ ನಾನು ಕಟ್ ಮಾಡಿರುವಂತಹ ಎಲ್ಲ ತರಕಾರಿ ಹಾಕಿ ಒಂದೆರಡರಿಂದ ಮೂರು ನಿಮಿಷ ಬೇಯಿಸ್ತೇನೆ ಒಟ್ಟಿಗೆ, ಸ್ವಲ್ಪ ಉಪ್ಪು ಹಾಕಿ. ಈಗ ಅಕ್ಕಿ ಅಕ್ಕಿ ಕೂಡ ಹಾಕಿದ್ದೇನೆ. ನೀರು ಹಾಕಿ ಕುದಿಸ್ತಾ ಇದ್ದೇನೆ. ಉಪ್ಪು ಖಾರ ಎಲ್ಲ ಸರಿ ಉಂಟಾ ಅಂತ ನೋಡಿ ಒಂದು ಎರಡು ವಿಜಿಲ್ ಹಾಕಿಸಿದ್ದೇನೆ. ಈಗ ಮಗಳಿಗೆ ಟಿಫಿನ್ಗೆ ಹಾಕಿಕೊಟ್ಟೆ, ಅವಳು ಬೇಗ ಹೋಗ್ತಾಳೆ. ಅವಳು ಹೋದ್ಲು. ಅವಳಿಗೆ ಇಷ್ಟ ಈ ಪಲಾವ್ ಅಂದರೆ ಅವಳಿಗೆ ಇಷ್ಟ. ನಾವು ಮಸಾಲೆ ಹಾಕಿ ಮಾಡೋದಕ್ಕಿಂತ ನಾನು ಮನೆಯಲ್ಲೇ ಮಾಡಿರೋ ಮಸಾಲದಲ್ಲಿ ಮಾಡ್ತೇನಲ್ವ, ಈ ಪಲಾವ್ ಅವಳಿಗೆ ತುಂಬಾ ಇಷ್ಟ. ಇದನ್ನು ಅವಳಿಗೆ ಟಿಫಿನ್ಗೆ ಹಾಕಿ ಕೊಟ್ಟೆ. ಈಗ ವರ್ಷಕ್ಕೆ ತಿನ್ನಲಿಕ್ಕೆ ಕೊಡಬೇಕು, ಹಾಗೆಯೇ ಟಿಫಿನ್ಗೆ ಕೂಡ ಇವತ್ತು ಇದೆ. ಮಳೆಗೆ ಬಿಸಿ ಬಿಸಿ ಚಹಾ ಕೂಡ ರೆಡಿ. ನನಗೆ ಯಾವಾಗಲೂ ಕುಡಿಯುವುದಿಲ್ಲ, ಒಮ್ಮೊಮ್ಮೆ ಕುಡಿತೇನೆ ಚಹಾ.
ಹಾಯ್ ಮಾಡ. ಓಲ್ದಿತ್ತ ನೆನಪಿಜ್ಜಿ ಎಂಕಿತ್ತೆ.
ವರ್ಷ ಸ್ಕೂಲಿಗೆ ಹೋದ. ನೋಡಿ, ಮಳೆ ಒಂದು ಕಮ್ಮಿ ಆಗ್ತಾಯಿಲ್ಲ, ಜಾಸ್ತಿ ಆಗ್ತಾ ಉಂಟು ಇವತ್ತು ಮಳೆ. ಏನಾಗ್ತದೆ ಅಂತ ಹೇಳಿ ಗೊತ್ತಿಲ್ಲ. ಒಂದೆರಡು ಮೂರು ದಿನದಿಂದ ಕಂಟಿನ್ಯೂ ಮಳೆಯೇ ಅಲ್ವಾ. ಈಗ ಮಂಗಳೂರಲ್ಲಿ ಮಳೆ ಜಾಸ್ತಿ ಆಗಿದೆ. ನೋಡಿ, ಇಲ್ಲಿ ಒಂದು ಹೂ ಕಾಣ್ತದಲ್ವ, ಇದು ಮಳೆಗಾಲದಲ್ಲಿ ಮಾತ್ರ ಅರಳುದು ದೊಡ್ಡದು ಹೂ. ಇದು ಈ ನಮ್ಮದು ರೂಮ್ ಸೈಡಲ್ಲಿ ಕೂಡ ಉಂಟು. ಈ ಕಡೆ ಒಂದು ನಟ್ಟಿದ್ದೇನೆ ನೋಡಿ, ಇದರಲ್ಲಿ ಕೂಡ ಇದು ಹೂವಾಗಿದೆ. ಇದು ಹೊಸತು ಹೂ, ಈ ವರ್ಷ ಆದದ್ದು. ಹೊಸ ಗಿಡದಲ್ಲಿ ಹೊಸ ಹೂವಾಗಿದೆ. ಇದು ನೋಡಲಿಕ್ಕೆ ಚಂದ, ದೊಡ್ಡ ಹೂವಲ್ವ. ನೋಡಿ, ಮಳೆ ನಿಲ್ಲುವ ಹಾಗೆ ಕಾಣ್ತಿಲ್ಲ, ಕಪ್ಪಾಗಿದೆ ನೋಡಿ. ಸಂಜೆ ಆದಾಗೆ ಆಗ್ತದೆ, ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಸಂಜೆ ಆದಾಗೆ ಆಗ್ತಾ ಉಂಟು. ನೋಡಿ, ಇವತ್ತು ಲಿಶು ಬಂದಿದ್ದಾನೆ ನಮ್ಮ ಮನೆಗೆ. ಲಿಶು ಈಗ ಅವರ ಅಪ್ಪನ ಮನೆಯಲ್ಲಿ ಇರು ಇರುವುದು ಪಡುವಲ್ಲಿ. ಅವರ ಅಪ್ಪ ಬಂದಿದ್ದಾರೆ ದುಬೈಯಿಂದ, ಹಾಗಾಗಿ ಈಗ ಅಜ್ಜಿ ಮನೆಗೆ ಬಂದಿದ್ದಾರೆ. ನಿನ್ನೆ ಬಂದದವರು ಸಂಜೆ, ಇವತ್ತು ಇಲ್ಲಿ ಮೇಲೆ ಅತ್ತೆ ಕರ್ಕೊಂಡು ಬಂದರು. ಅವನಿಗೆ ಖುಷಿ, ಅಕ್ಕ ಮತ್ತು ಅಣ್ಣ ಎಲ್ಲಿದ್ದಾರೆ ಅಂತೇಳಿ ಹುಡುಕ್ತಾ ಇದ್ದಾನೆ. ಅವರು ಸ್ಕೂಲಿಗೆ ಹೋಗಿದ್ದಾರಲ್ವ ಇವತ್ತು. ಅವನಿಗೆ ಸಹ ಮಳೆ ಅಂದರೆ ಎಂತ ಅಂತ ಹೇಳಿ ಅಷ್ಟು ಗೊತ್ತಿಲ್ಲ ಅಲ್ವಾ. ಹೋದ ವರ್ಷ ಸಣ್ಣವನಿದ್ದಲ್ಲ, ಹಾಗೆ ನೋಡುದು ಮಳೆ ಗಾಳಿ ಬರ್ತಾ ಉಂಟಲ್ಲ, ಅದಕ್ಕೆ ನೋಡುದು ಎಂತ ಬರ್ತದೆ ಅಂತ ಹೇಳಿ.
ದೂರ ಪಡುಕೋ ಈ ಮೂಲೆನಾ?
ಮಳೆ ಬರ್ತಾ ಉಂಟು ಅಂತ ಹೇಳುದು, ಮತ್ತೆ ಕೊಡೆ ಉಂಟು ಅವನ ಹತ್ರ, ಅದರಲ್ಲಿ ಹೋಗುವ ಹೊರಗಡೆ ಹೋಗುವ ಅಂತ ಹೇಳುದು.
ಈ ಪಲ್ಲಿ ಪಾಡಿಡೇನಾ? ಹ್ಞೂ, ಉಲ್ಲೇ ರಕ್ಲತ್ತವ್ ಅವು ಮೀನ್ದ ರಿಕ್ಷಾ. ಹ್ಞೂ, ಅಕುಲು ಪಡುಕ್ ಪೋಂಡ ಈ ಕುಲ್ಲು ಪಲ್ಲಿ ಪಾಡಿಡೋ ಅವ ಈ ಕುಲ್ಲವ.
ಹ ಹ
ಈಗ ವಾಪಸ್ ಹೋಗ್ತಾ ಇದ್ದಾನೆ. ಅವನಿಗೆ ಖುಷಿ, ಅವನ ಕೊಡೆ ಉಂಟಲ್ಲ, ಆ ಕೊಡೆಯಲ್ಲಿ ತಿರುಗಾಡ್ಲಿಕ್ಕೆ ಖುಷಿ.
ದೊಡ್ಡನ ಕೈ ಬತ್ತ ಬಾಬಾ ದೊಡ್ಡನ ಕೈ ಬತ್ ದೆತ್ತ ಅಂಚು ಮನ್ಪ್ಲೆ.
ಅದಕ್ಕೆ ಹೋಗುವ ಹೋಗುವ ಅಂತೇಳಿ ಮಳೆ ಮಳೆ ಬರುವಾಗ ಹೋಗ್ಲಿಕ್ಕೆ ಮಕ್ಕಳಿಗೆ ಹಾಗೆ ಅಲ್ವಾ, ಖುಷಿ ಅಲ್ವಾ ಮಳೆ ಬರುವಾಗ. ಎತ್ತಲಿಕ್ಕೆ ಕೂಡ ಕೇಳಲಿಲ್ಲ, ನಾನು ನಡೆದುಕೊಂಡು ಹೋಗ್ತೇನೆ ಅಂತ ಹೇಳಿ ಕೊಡೆ ಹಿಡ್ಕೊಂಡು ಹೊರಟಿದ್ದಾನೆ. ಮಳೆ ಜೊತೆ ಗಾಳಿ ಕೂಡ ತುಂಬ ಭಯಂಕರ ಉಂಟು ನೋಡಿ. ಸಂಜೆ ವರ್ಷ ಸ್ಕೂಲಿಂದ ಬಂದ ನಂತರ ಹಲಸಿನ ಕಾಯಿ ಉಂಟಲ್ಲ, ನಮ್ಮ ಮನ ಮರದಲ್ಲಿ ಹೊಸತಾಗಿದೆ ಅಲ್ವಾ ಇದು, ಇದು ಪರಿಮಳ ಬರ್ತಾ ಇತ್ತು.
ದಾದೆ ಆ ರಡ್ಲ ಬೂರ್ಂಡಿಯೇ
ಅದು ನಮ್ಮ ಮನೆಯದ್ದ ಇನ್ನೊಂದು ಕೆಲ ಆ ಕಡೆ ಮೇಲೆ ತೋಟದಲ್ಲಿ ಒಬ್ಬರದ್ದು ಗಿಡ ಉಂಟು, ಅವರದ್ದು ಅಂತ ಹೇಳಿ ಗೊತ್ತಿಲ್ಲ.
ಬಗ ಒಂಜೆ ತೊಟ್ಟುಡಿತ್ತನತೆ.
ಮತ್ತು ಅತ್ತೆ ಎರಡು ತೆಗೆದು ಹಾಕಿದರು, ನೋಡುವ ಇದು ಮೊದಲಾಗಿತ್ತಲ್ವ, ಇದು ಹಣ್ಣಾಗಿರ್ಬೋದು ಅಂತ ಹೇಳಿ ತೆಗೆದು ಹಾಕಿದರು. ನೋಡುವಾಗ ಇದು ಹಣ್ಣಾಗಲಿಲ್ಲ, ಕಾಯಿ ಇತ್ತು, ಆದರೆ ಬಲ್ತಿತ್ತು. ವರ್ಷ ಅತ್ತೆ ನೋಡಿದರು ಬೊಟ್ಟಿ, ಅದಕ್ಕೆ ವರ್ಷ ಕೂಡ ನೋಡ್ತಾ ಇದ್ದಾನೆ ಬೊಟ್ಟಿ ಬೊಟ್ಟಿ ಹಣ್ಣಾಗಿದೆ ಅಂತ ಹೇಳಿ. ಅಂದರೆ ಹೇಗೆ ಬಡಿದು ನೋಡುವಾಗ ಅದು ಅಂದಾಜಾಗ್ತದಲ್ವ ಹಣ್ಣಾಗಿದೆ ಇಲ್ವಾ ಅಂತ ಹೇಳಿ.
ಅವಲ ಬೊಟ್ಟುಗೆ
ನೋಡಿ, ಒಂದು ನವಿಲು ಬಂದು ಮರದಲ್ಲಿ ಕೂತಿದೆ. ಇದನ್ನೀಗ ವರ್ಷ ನೋಡಲಿಕ್ಕೆ ಹೋಗ್ತೇನೆ ಅಂತ ಹೇಳ್ತಿದ್ದಾನೆ. ನಮ್ಮ ಮನೆಗಿಂತ ಸ್ವಲ್ಪ ಕೆಳಗಡೆ ಉಂಟದು.
ವರ್ಷದ ಅವಸ್ಥೆ ನೋಡಿ, ನವಿಲು ನೋಡ್ಲಿಕ್ಕೆ ಹೋಗ್ತಾ ಇದ್ದಾನೆ ನೋಡಿ. ಅಲ್ಲಿ ಕೆಳಗಡೆ ಮರದಲ್ಲಿ ಕೂತಿದೆ ದೊಡ್ಡ ನವಿಲು ನೋಡಿ. ಓ, ಆ ಮರದಲ್ಲಿ ಉಂಟು, ನಿಮ್ಗೆ ಇದ್ರಲ್ಲಿ ಕಾಣ್ಲಿಕ್ಕಿಲ್ಲ ನೋಡಿ ನೋಡಿ ನೋಡಿ, ಇಲ್ಲಿ ನೋಡಿ, ಒಂದು ಮರದಲ್ಲಿ ಆಗ ಬಂದು ಕೂತಿದೆ ದೊಡ್ಡ ನವಿಲು. ಕೆಳಗಡೆ ಹೋಗಿ ನೋಡಿ ಬಾ, ಮೆಲ್ಲ ಮೆಲ್ಲ.
ನೋಡಿ, ಆಗ ಹಲಸಿನ ಹಣ್ಣು ತೆಗೆದಿದ್ದೇವೆ ಮರದಿಂದ, ಈಗ ಕಟ್ ಮಾಡ್ತಾ ಇದ್ದೇವೆ.
ಫಸ್ಟ್ ತೆತ್ತಿಗೆ ಕಂಚಿತ್ತು
ಅಲ್ಲ, ಇದು ನಮ್ಮದು ತೆಗೆದಿದ್ದೇವಲ್ಲ ಹಲಸಿನ ಹಣ್ಣು, ಅದು ಕಾಯಿ ಉಂಟು. ಇದು ನಮಗೆ ನಾನು ಹೇಳಿದೆಲ್ಲ ಇನ್ನೊಬ್ಬರದ್ದು ತೋಟದಲ್ಲಿ ಪರಿಮಳ ಬರ್ತಾ ಉಂಟು ಅಂತೇಳಿ ಮೇಲೆ ಮನೆಯವರು, ಅದು ಗಾಳಿಗೆ ಬಿತ್ತಂತೆ ಹಲಸಿನ ಹಣ್ಣು, ಹಾಗಾಗಿ ಅವ್ರು ಕಟ್ ಮಾಡಿ ಕೊಟ್ಟಿದ್ದಾರೆ. ಒಳ್ಳೆ ಟೇಸ್ಟ್ ಇತ್ತು ಮಾತ್ರ, ಸಿಹಿ ಅಂದರೆ ಸಕ್ಕರೆ ಪಾಕದಲ್ಲಿ ಅದ್ದಿ ತೆಗೆದ ಹಾಗೆ ಇತ್ತು ಸಿಹಿ, ಒಳ್ಳೆದಿತ್ತು.
ಪಿದರ್ದು ಬೇಗ ಲಕ್ಕದ್ ಬರ್ಲಿ ಸೀದಾ. ಅವು ತಿಂದಿನ ದೆಪ್ಪರೆ ಇಪ್ಪಡು ಅಂಚೆ ದೆಪ್ಪಾರು ಇರುತ್ತಲ್ಲ.
ಇವತ್ತು ಹಲಸಿನ ಹಣ್ಣು ತಿನ್ನಲಿಕ್ಕೆ ಆಸೆ ಕೂಡ ಆಗಿತ್ತು, ಹಾಗಾಗಿ ಒಂದು ಹಲಸಿನ ಹಣ್ಣು ಸಿಕ್ಕಿತ್ತು ತಿನ್ನಲಿಕ್ಕೆ. ಇವತ್ತು ಈ ವರ್ಷದ ಫಸ್ಟ್ ಹಲಸಿನ ಹಣ್ಣು. ಸಂಜೆ ಹೊತ್ತಿಗೆ ಮಳೆ ಕೂಡ ಜೋರಾಯಿತು. ಹಾಗೆಯೇ ನಾಳೆ ಸ್ಕೂಲಿಗೆಲ್ಲ ರಜೆ ಅಂತೆ. ಸ್ಕೂಲ್ ಓಪನ್ ಆಗಿ ಒಂದು ದಿನ ಸ್ಕೂಲಿತ್ತು, ಮತ್ತೆ ರಜೆ ಸಿಕ್ಕಿತು ನೋಡಿ. ನೋಡಿ, ನನ್ನ ಮನೆಯಲ್ಲಿ ಮಲ್ಲಿಗೆ ಆಗ್ತದಲ್ವಾ, ನೋಡಿ ಇವತ್ತು ಇಷ್ಟು ಮಲ್ಲಿಗೆ ಸಿಕ್ಕಿದೆ. ಬೆಳಿಗ್ಗೆ ಕೊಯ್ದಿದ್ದೇನೆ, ಈಗ ಕಟ್ಟಿ ಎಲ್ಲ ಇಟ್ಟಿದ್ದೇನೆ, ಇನ್ನು ದೇವರಿಗೆಲ್ಲ ಹಾಕಬೇಕು ನೋಡಿ. ಒಂದು ಚೆಂಡಿಗೆ ಸ್ವಲ್ಪ ಕಮ್ಮಿ ಸಿಕ್ಕಿದೆ ಇವತ್ತು, ಮೊನ್ನೆ ಒಂದು ಚೆಂಡಷ್ಟು ಸಿಕ್ಕಿದೆ, ಇವತ್ತು ಒಂದು ಚೆಂಡಿಗೆ ಒಂದು ಸ್ವಲ್ಪ ಅರ್ಧ ಅರ್ಧ ಎಂತ ಹೇಳ್ತಾರೆ, ಅರ್ಧ ಗೀಟು ಕಮ್ಮಿ ಸಿಕ್ಕಿದೆ. ನೋಡಿ ಎಷ್ಟು ಚಂದ ಕಾಣ್ತದೆ.
ದೇವರೇ ಪಾಡ್ಲೆ.
ಅಂತೂ ಪರಿಮಳ ನೋಡಬೇಕು, ಮಳೆಗಾಲದಲ್ಲಿ ಉಂಟಲ್ಲ ಒಳ್ಳೆ ಪರಿಮಳ. ರಾತ್ರಿ ಹೊತ್ತು ಇಡೀ ಮನೆ ಮಲ್ಲಿಗೆ ಘಮ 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 ಅಂತ ಪರಿಮಳ ಬರ್ತದೆ.
ಹಾಗೇನಿದೆ ಅಂತ ಗೊತ್ತಾಯ್ತಲ್ವ, ಜಾಂಬು ನೇರಳು ನಾನು ಲಾಸ್ಟ್ ಟೈಮ್ ತೋರಿಸಿದ್ದಲ್ವ, ಪಿಂಕ್ ಕಲರ್ ಹೂವಾಗಿತ್ತು, ಗಿಡ ತುಂಬ ಹೂವಾಗಿತ್ತಲ್ಲ, ಅದೆಲ್ಲ ಉದುರಿ ಹೋಗಿ ಒಂದು ನಾಲ್ಕೈದು ಉಳಿದಿತ್ತು ನೋಡಿ. ಅದೆಲ್ಲ ದೊಡ್ಡದಾಗಿದೆ, ಹೂವು ಮಾತ್ರ ಪಿಂಕ್ ಇತ್ತು. ಇದು ಕಾಯಿ ನೋಡಿ ಅಂತೆ ಹಸಿರು ಬಣ್ಣದಲ್ಲಿ ಉಂಟು. ಇದು ಕಶಿದ್ದು ನಾನು ಬೀಜ ಹಾಕಿದ್ದು, ಕಶಿ ಜಂಬು ನೇರಳೆದ್ದು. ನೋಡಬೇಕಿನ್ನು ತಿನ್ನುವಾಗ ಹೇಗಿರ್ತದೆ, ತಿನ್ನಲಿಕ್ಕೆ ಸಿಗ್ತದೆ ಇಲ್ವ ಅಂತೇಳಿ ಗೊತ್ತಿಲ್ಲ. ನೋಡಿ ಇಲ್ಲಿ ಬುಡದಲ್ಲಿ ತುಂಬ ಹೂವಿತ್ತು, ಇಲ್ಲಿ ಮಾತ್ರ ಒಂದು ಕಾಯಿ ಕೂಡ ಉಳಿಲಿಲ್ಲ. ಮಧ್ಯಭಾಗದಲ್ಲಿ ಒಂದು ನಾಲ್ಕೈದು ಕಾಯಿ ಉಳಿದಿದೆ.
ಮೆಟ್ಟು ಮರ
ಅದು ನಮಗೆ ಟೇಸ್ಟ್ ನೋಡಲಿಕ್ಕೆ ಇರ್ಬೋದು, ನಾವು ಆಸೆ ಮಾಡ್ತಾ ಇದ್ವಲ್ಲ ಅದಕ್ಕೋಸ್ಕರ ದೇವರು ಕೊಟ್ಟದಿರ್ಬೋದು, ಇರಲಿ ತಿನ್ನಲಿ ಅಂತ ಹೇಳಿ.
ಇಂದುವಾ
ಒಂದು ನಾಲ್ಕೈದು ಉಳಿದಿದೆ ನೋಡಿ ಇಲ್ಲಿ ಮಿಡ್ಲು ಮಿಡ್ಲಲ್ಲಿ. ಹೂ ಮಾತ್ರ ಪಿಂಕ್ ಇತ್ತು, ಕಾಯಿ ಹಸಿರುಂಟು. ಹೂ ಪಿಂಕ್ ಇದ್ದರೆ ಅದು ಕಾಯಿ ಕೂಡ ಹಸ್ ಯಾವಾಗಲೂ ಪಿಂಕ್ ಇರ್ತದೆ. ಎರಡು ರೀತಿದು ಉಂಟಲ್ಲ, ಹಸಿರು ಮತ್ತು ಪಿಂಕಲ್ಲಿ. ಹಾಗೆಯೇ ಗೌರಿ ಹೂ ನೋಡಿ, ಪಿಂಕ್ ಕಲರಿದ್ದು ಗೌರಿ ಹೂ. ಇದು ನನಗೆ ಒಬ್ಬರು ನೇಬರ್ ಕೊಟ್ಟದ್ದು. ಈಗ ನೋಡಿ ಎಷ್ಟು ಜೋರಾಗ್ತಾ ಉಂಟು ಮಳೆ, ಎಲ್ಲಿ ಅಲ್ಲಿ ಮರ ಬಿತ್ತು, ಅದು ಇದು ಇದೇ ಸುದ್ದಿ ಕೇಳಲಿಕ್ಕೆ ಸಿಗ್ತದೆ. ಮಳೆ ಬರುದಂದರೆ ಈಗ ಭಯ ಆಗ್ತಾ ಉಂಟು. ಟಿ ವಿ ಇಟ್ಟರೆ ಇದೇ ಸುದ್ದಿ ಅಲ್ವಾ, ಅಲ್ಲಿ ಹಾಗೆ ಆಯಿತು ಇಲ್ಲಿ ಹೀಗೆ ಆಯಿತು ಅಂತ ಹೇಳಿ. ಇದು ನಮ್ಮ ಮರದ್ದು ಹಲಸಿನಕಾಯಿ ಹಣ್ಣಾಗಿದೆ, ಹಾಗೆ ಕಟ್ ಮಾಡ್ತಾ ಇದ್ದಾರೆ. ನಿನ್ನೆ ಪಕ್ಕದ ಮನೆಯವರು ಕೊಟ್ಟಿದ್ದರು, ಇವತ್ತು ನಮ್ಮ ಮನೆಯದ್ದು ಹಲಸಿನಕಾಯಿ.
ಕಮ್ಮಿನ ಬರ್ಪುಜಿ ಬಾಡದಿನ
ನೋಡಬೇಕು, ಇದು ಹೊಸತಲ್ವ, ಹೊಸ ಫಲ ಹೇಗೆ ಉಂಟು ಯಾವ ರೀತಿ ಉಂಟು ಅಂತೇಳಿ ನಮಗೆ ಒಂದು ಇದು. ಆದರೆ ತುಂಬ ಅಂಟು ಮಾತ್ರ, ಇದರಲ್ಲಿ ಮೇಣ ಇರ್ತದಲ್ವ, ಇದರಲ್ಲಿ ತುಂಬ ಮೇಣ, ತುಂಬ ರಾಶಿ, ಕಟ್ ಮಾಡಲಿಕ್ಕೆ ಬೇಡ, ಅಷ್ಟು ರಾಶಿ ರಾಶಿ ಮೇಣ ನೋಡಿ. ದಪ್ಪ ಇತ್ತು ಮೇಣವೇ ರಾಶಿ. ಅದು ಇದು ಕಮ್ಮಿ ಇತ್ತು, ತೊಲೆ ಉಂಟಲ್ವ, ಹಲಸಿನ ತೊಳೆ ಕಮ್ಮಿ ಇತ್ತು, ಅದರದ್ದು ಕಸ ಇರ್ತದಲ್ವ ಅದು ಜಾಸ್ತಿ ಇತ್ತು, ಮತ್ತು ಅಂಟು.
ಪೇಪರ್ ಅಲ್ಲಿ
ಆದರೆ ಹಲಸಿನ ಹಣ್ಣಂತೂ ಸೂಪರ್ ಇತ್ತು, ಟೇಸ್ಟಿಯಾಗಿತ್ತು, ತುಂಬ ಸಿಹಿ. ಇದು ಇನ್ನೊಂದು ನಾಲ್ಕು ದಿನ ಹಣ್ಣಾಗಲಿಕ್ಕಿತ್ತು, ಆದರೆ ನಮಗೆ ಗೊತ್ತಾಗಲಿಲ್ಲಲ್ಲ, ಹಾಗೆ ತೆಗೆದು. ಮರದಲ್ಲೇ ಹಣ್ಣಾಗ್ತಿದ್ರೆ ಇನ್ನೂ ಹೇಳಲಿಕ್ಕಿಲ್ಲ, ಅಷ್ಟು ಚಂದ ಇರ್ತಿತ್ತು. ಆದರೆ ಪರವಾಗಿಲ್ಲ, ತಿನ್ನಲಿಕ್ಕೆ ಆಯಿತು. ಈಗ ಇನ್ನೊಂದು ಇದರ ಜೊತೆ ಇನ್ನೊಂದು ಬಿದ್ದಿದೆ ಅಲ್ವ, ಅದು ಕೈ ತಪ್ಪಿ ಬಿದ್ದದ್ದು, ಇದು ಒಂದನ್ನೇ ಕೊಯ್ಲಿಕ್ಕೆ ಹೋದದ್ದು, ಅದು ಅದಕ್ಕೆ ಸಹ ತಾಗಿ ಅದು ಬಿದ್ದದ್ದು. ಅದು ಸ್ವಲ್ಪ ಎಳತ್ತು ಕಾಣಬೇಕು, ಅದು ಹಣ್ಣಾಗ್ತದಾ ಅಥವಾ ಬಿಸಾಡಲಿಕ್ಕೆ ಸಿಗ್ತದಾ ಎಂತ ಅಂತೇಳಿ ಗೊತ್ತಿಲ್ಲ, ನೋಡಬೇಕು ಅದೆಂತ ಆಗ್ತದೆ ಅಂತ ಹೇಳಿ. ಇವತ್ತು ಮಕ್ಕಳಿಗೆ ಕೂಡ ರಜೆ ಸಿಕ್ಕಿತಲ್ವ ಮಳೆಗೆ, ಹಾಗಾಗಿ ಮಕ್ಕಳು ಅಜ್ಜಿ ಎಲ್ಲ ಸೇರಿ ಹಲಸಿನ ಹಣ್ಣನ್ನು ಬಿಡಿಸ್ತಾ ಇದ್ದಾರೆ.
ತೋಪ್ ತೋಷ್ಪಾವು ಪಶು ನನ್ನ ಫುಲ್ ಆನಗ ಫುಲ್ ಆನಗ.
ಇವತ್ತು ಲಿಶು ಬಂದಿದ್ದಾನೆ ಆಟ ಆಡಲಿಕ್ಕೆ. ನಿನ್ನೆ ಅಕ್ಕ ಮತ್ತು ಅಣ್ಣನನ್ನು ಕೇಳ್ತಿದ್ದಲ್ಲ, ಇವತ್ತು ಅಕ್ಕ ಮತ್ತು ಅಣ್ಣ ಮನೆಯಲ್ಲೇ ಇದ್ದಾರಲ್ಲ, ಹಾಗಾಗಿ ಆಟ ಆಡಲಿಕ್ಕೆ ಬಂದಿದ್ದಾರೆ. ಇವತ್ತು ಸಂಜೆ ಮಳೆ ಕಮ್ಮಿ ಆಗಿದೆ, ಅಂಗಳ ಎಲ್ಲ ಕ್ಲೀನಾಗಿದೆ, ನೀರು ಹೋಗಿ ಹೋಗಿ ನೋಡಿ ಕ್ಲೀನಾಗಿದೆ ಅಂಗಳ. ಇಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ.
ಇವ್ರದ್ದು ಹೊರಗಡೆ ಆಟ ಆಡಿ ಆಯಿತು, ಈಗ ಡ್ಯಾನ್ಸ್ ಇವ್ರದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.